ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ವೃಶ್ಚಿಕ ರಾಶಿಯವರ ಒಂದು ಅಸಫಲತೆಗೆ ಯಾವುದೆಲ್ಲ ಒಂದು ಕಾರಣ ಇರ್ತದೆ, ಅಂದರೆ ವೃಶ್ಚಿಕ ರಾಶಿಯವರದ್ದು ಲೈಫಲ್ಲಿ ಫೇಲ್ಯೂರ್ ಆಗಲ ಫೇಲ್ಯೂರ್ ಆಗಲಿಕ್ಕೆ ಅದು ಏನೆಲ್ಲ ಒಂದು ಕಾರಣ ಇರ್ತದೆ ಅಂತ ಈ ಒಂದು ಟಾಪಿಕಲ್ಲಿ ನೋಡ್ತಾ ಹೋಗೋಣ. ಈ ಮೊದಲನೇದಾಗಿ ವೃಶ್ಚಿಕ ರಾಶಿಯವರ ಈ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಅಥವಾ ಲೈಫಲ್ಲಿ ಏನಾದರೂ ಅಸಫಲತೆ ಆಗಲಿಕ್ಕೆ ಮೇ ಮುಖ್ಯ ಕಾರಣ ಅಂತ ಹೇಳಿದರೆ ಇವರದ್ದೊಂದು ಕ್ರೋಧ ಪ್ರವೃತ್ತಿ, ಈ ಒಂದು ತುಂಬ ಒಂದು ಕೋಪ ಮತ್ತು ಕ್ರೋಧ ಪ್ರವೃತ್ತಿ. ಈ ವೃಶ್ಚಿಕ ರಾಶಿಯವರು ಅಂತ ಹೇಳಿದ್ರೆ ಇವರಿಗೆ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೆ ಕೋಪ ಬರ್ತದೆ. ಮತ್ತು ಅಂದರು ಅಂದರೆ ಇವರಿಗೆ ಕೋಪ ಬಂದರೆ ತುಂಬ ಒಂದು ಕಂಟ್ರೋಲ್ ಸಿಗೋಲ್ಲ. ಯಾಕಂದರೆ ವೃಶ್ಚಿಕ ರಾಶಿಯವರಿಗೆ ಕೋಪ ಬಂದರೆ ತುಂಬ ಒಂದು ಕಂಟ್ರೋಲ್ ಸಿಗೋಲ್ಲ, ತುಂಬ ಒಂದು ಕೋಪ ಬರ್ತದೆ. ಈ ಕಾರಣ ಇದು ಇವರ ಒಂದು ಕೋಪದ ಕಾರಣ ಇವರಿಗೆ ಇವರೊಂದು ಸಂಬಂಧದಲ್ಲಿ ಒಂದು ನಷ್ಟ ಆಗ್ಬೋದು. ಈ ಕಾರಣ ಇವರಿಗೆ ಒಂದು ಈ ವೃಶ್ಚಿಕ ರಾಶಿಯವರಿಗೆ ಇವರಿಗೆ ಕೋಪನೇ ಒಂದು ದೊಡ್ಡ ಮಾರಕ ಅಂತ ಹೇಳ್ಬೋದು. ಈ ಕಾರಣ ಇವರ ಕೋಪ ಪ್ರವೃತ್ತಿ ಇವರಿಗೆ ಒಂದು ಲೈಫಲ್ಲಿ ಫೇಲ್ಯೂರ್ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ. ಇನ್ನು ಎರಡನೇ ಕಾರಣ ಅಂತ ಹೇಳಿದ್ರೆ ಇವರಿಗೆ ತಾನು ಮಾತ್ರ ಒಂದು ತಾನು ಮಾತ್ರ ಒಂದು ಟಾಪು ಶ್ರೇಷ್ಠ ವ್ಯಕ್ತಿ, ಬೇರೆ ಬೇರೆಯವರ ಎಲ್ಲರಿಗಿಂತ ತಾನು ಮುಂದೆ ಅಂತ ಒಂದು ಅನ್ಕೊ ಅಂದ್ಕೋತಾರೆ ಇವರು ವೃಶ್ಚಿಕ ರಾಶಿಯವರು. ಅಂದರೆ ಈ ಥರ ಒಂದು ಭಾವನೆ ಇರೋ ಕಾರಣ ಇವರು ಯಾರ ಮಾತನ್ನು ಕೇಳಲ್ಲ, ತಾನು ನಡೆದದ್ದೇ ದಾರಿ ಅಂತ ಒಂದು ಅಂದ್ಕೊಳ್ಳುವಂಥ ಒಂದು ಪ್ರವೃತ್ತಿ ಇರ್ತದೆ ಇವರಿಗೆ. ಇದು ಕೂಡ ಇವರಿಗೆ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ. ಇನ್ನು ಮೂರನೇ ಒಂದು ಪಾಯಿಂಟ್ ಅಂತ ಹೇಳಿದ್ರೆ ಇವರಿಗೆ ಮಾತಿನ ಮೇಲೆ ಒಂದು ನಿಯಂತ್ರಣ ಇರಲ್ಲ. ಇವರಿಗೆ ಇವರಿಗೆ ಒಂದು ಉದ್ದೇಶಪೂರ್ವಕವಾಗಿ ಒಂದು ಕಟು ಮಾತು ಆಡದೇ ಇದ್ದರೂ ಕೂಡ ಇವರಿಗೆ ಮಾತಿನ ಮೇಲೆ ಒಂದು ಕಂಟ್ರೋಲ್ ಇರಲ್ಲ. ಅಂದರೆ ಕೆಲವು ಸಾರಿ ಏನೇನೋ ಒಂದು ಮಾತಾಡಿಬಿಡ್ತಾರೆ. ಮತ್ತು ಒಂದು ಇವರ ಮಾತು ತುಂಬ ಒಂದು ನೇರ ಒಂದು ಕಟುವಾಗಿರ್ತದೆ. ಅಂದರೆ ಉದ್ದೇಶಪೂರ್ವಕವಾಗಿ ಇವರು ಆ ಥರ ಒಂದು ಕಟುವಾಗಿ ಮಾತಾಡಲ್ಲ. ಆದರೆ ಇವರ ಒಂದು ನೇರ ಮಾತು, ದಿಟ್ಟ ಮಾತು ಬೇರೆಯವರಿಗೆ, ಎದುರಿಗಿರುವಂಥ ವ್ಯಕ್ತಿಗಳಿಗೆ ಒಂಥರ ತುಂಬ ಒಂದು ಕೆಟ್ಟದಾಗಿ ಕಾಣ್ತದೆ. ಈ ಕಾರಣ ಏನಾಗ್ತದೆ ಅಂತ ಹೇಳಿದ್ರೆ ಇವರದ್ದೊಂದು ನೇರ ಒಂದು ಕಟು ಮಾತಿನಿಂದ ಇವರು ಶತ್ರುಗಳನ್ನು ಉತ್ಪನ್ನ ಮಾಡಿಕೊಂಡು ಇವರು ಲೈಫಲ್ಲಿ ಫೇಲ್ ಆಗ್ತಾರೆ. ಆ ಕಾರಣ ಇವರ ಮಾತು ಕೂಡ ಇವರಿಗೆ ಲೈಫಲ್ಲಿ ಫೇಲ್ಯೂರ್ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ. ಇನ್ನು ನೆಕ್ಸ್ಟ್ ಐದನೇ ಕಾರಣ ಅಂತ ಹೇಳಿದ್ರೆ ಈ ವೃಶ್ಚಿಕ ರಾಶಿಯವರು ಹೊಗಳಿದರೆ ಬೇಗ ಉಬ್ಬಿ ಬಿಡ್ತಾರೆ ಇವರು. ಇವರನ್ನು ಹೊಗಳಿ ಬಿಟ್ಟರೆ ಇವರು ಉಬ್ಬಿ ಬಿಡ್ತಾರೆ. ಇದು ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಇವರು ಇವರನ್ನು ಹೊಗಳ್ಕೊಂಡ ಜನರು ಇವರನ್ನು ಇವರ ವೀಕ್ನೆಸ್ಸನ್ನು ಉಪಯೋಗ ಮಾಡ್ಕೋತಾರೆ. ಆ ಕಾರಣ ಇವರು ಅತಿಯಾದ ಹೊಗಳರು ಹೊಗಳುವವರನ್ನು ನಂಬ ನಂಬಾರ್ದು.
ಮತ್ತೊಂದು ಇವರದ್ದು ಏನಂತ ಹೇಳಿದ್ರೆ, ಇವರನ್ನು ಈ ಹೊಗಳಿದರೆ ಉಬ್ಬಿ ಉಬ್ಬಿ ಬಿಡ್ತಾರೆ. ಆದರೆ ಇವರನ್ನು ಇವರದ್ದು ಇವರದ್ದು ಒಳಿತನ್ನು ಬಯಸಿ ಏನಾದರೂ ಇವರದ್ದು ಕೆಟ್ಟ ಕೆಟ್ಟದ ಅಥವಾ ದುರ್ಬಲತೆಯನ್ನು ಹೇಳ್ದ ಹೇಳುವವರನ್ನು ಇವರು ಶತ್ರುಗಳು ಅನ್ಕೋತಾರೆ. ಯಾಕಂದರೆ ಕೆಲವರು ಇವರು ಒಳ್ಳೇದು ಒಳ್ಳೆಯದಕ್ಕೇ ಇವರ ನೆಗೆಟಿವ್ ಪಾಯಿಂಟನ್ನು ಹೇಳ್ತಾರೆ. ಅದು ಇವರ ಅದಕ್ಕೆ ಅದು ಇವರು ಏನಂತ ಅನ್ಕೋತಾರೆ ಅಂತ ಹೇಳಿದ್ರೆ ಇವರು ಶತ್ರುಗಳು ಅನ್ಕೋತಾರೆ, ಆ ಥರ ಹೇಳುವವರು. ಆದರೆ ಹೊಗಳುವವರು ಇವರನ್ನು ಮಿತ್ರರು ಅಂದ್ಕೊಳ್ತಾರೆ. ಇದು ಕೂಡ ಇವರ ಒಂದು ಲೈಫಲ್ಲಿ ಅದು ಸಕ್ಸಸ್ ಸಿಗಲಿಕ್ಕೆ ಫೇಲರ್ ಆಗ್ತದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಆರನೇ ಕಾರಣ ಅಂತ ಹೇಳಿದ್ರೆ, ಇವರು ವೃಶ್ಚಿಕ ರಾಶಿಯವ್ರದ್ದು ಇನ್ನೊಂದು ತುಂಬ ನೆಗೆಟಿವ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಮನೆಯವರಿಗೆ ಜಾಸ್ತಿ ಮಹತ್ವ ಕೊಡಲ್ಲ. ಮನೆಯವರಿಗೆ ಮಹತ್ವ ಕೊಡದೆ ಹೊರಗಿನ ಹೊರಗಿನ ಜನರಿಗೆ ಹೆಚ್ಚು ಮಹತ್ವ ಕೊಡ್ತಾರೆ. ಆ ಕಾರಣ ಇದು ಇವರ ಫೇಲ್ಯೂರಿಗೆ ಕಾರಣ ಕಾರಣ ಆಗ್ತದೆ. ಯಾಕಂದರೆ ಮನೆಯವರು ಇವರ ಮನೆಯವರು ಇವರ ಒಳಿತಿಗಾಗಿಯೇ ಇದ್ದದ್ದು ಇದ್ದಾಗೆ ಹೇಳ್ತಾರೆ. ಅದು ಇವರಿಗೆ ಆಗಲ್ಲ ವೃಶ್ಚಿಕ ರಾಶಿಯವರಿಗೆ. ಇವರ ತಪ್ಪು ಎತ್ತಿ ಹೇಳಿದರೆ ಇವರಿಗೆ ಆಗಲ್ಲ ಅದು. ಆದರೆ ಮನೆಯವರು ಇವರ ತಪ್ಪನ್ನು ಹೇಳೋದು ಅವರ ಇವರ ಒಳ್ಳೆಯದಕ್ಕೇನಾಗಿರ್ತದೆ. ಇವರ ಮನೆಯವರು ಇವರ ಒಂದು ತಪ್ಪನ್ನು ಹೇಳೋದು ಇವರ ಒಳ್ಳೆಯದಕ್ಕೇನಾಗ್ತದೆ. ಆದರೆ ಇವರು ಅರ್ಥ ಮಾಡ್ಕೊಳ್ಳಲ್ಲ. ಈಗ ಇದನ್ನು ಅವರು ಅರ್ಥ ಮಾಡ್ಕೊಳ್ಳೋದಾದ್ರೆ ಮನೆಯವರಿಗೆ ಒಂದು ಮಹತ್ವ ಕೊಡದೆ ಹೊರಗಿನ ಜನರಿಗೆ ಮಹತ್ವ ಕೊಡ್ತಾರೆ. ಇದು ಇವರಿಗೆ ಅಸಫಲತೆ ಕೊಡಲಿಕ್ಕೆ ಕಾರಣ ಆಗ್ತದೆ. ಇನ್ನೊಂದು ಲಾಸ್ಟು ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಕೆಲಸ ಮಾಡ್ತಿರುವಾಗ ಅಲ್ಲಲ್ಲೇ ಮಧ್ಯೆ ಮಿಡ್ಲು ಮಿಡ್ಲಲ್ಲೇ ಬಿಟ್ಟು ಬಿಡ್ತಾರೆ ಕೆಲಸನ. ಏನಾದರೂ ಒಂದು ಕೆಲಸ ಮಾಡ್ತಿರುವಾಗ ಅಲ್ಲಲ್ಲೇ ಮಧ್ಯೆ ಬಿಡೋದು. ಅಂದರೆ ಇವರಿಗೆ ಒಂದು ಏನಾದರೂ ಒಂದು ಇವ್ರಿಗೆ ಮರೆತಿರೋ ಒಂದು ಕೆಲಸ ಅದು ತೃಪ್ತಿ ಕೊಟ್ಟರೆ ಅಥವಾ ಮೂಡಿದರೆ ಮಾತ್ರ ಇವರು ಕಂಟಿನ್ಯೂ ಮಾಡ್ತಾರೆ ಇಂಟ್ರೆಸ್ಟಾಗಿ. ಇಲ್ಲಾಂದರೆ ಏನಾದರೂ ಒಂದು ತೃಪ್ತಿ ಕೊಡದಿದ್ದರೆ ಅದನ್ನು ಮಿಡ್ಲಲ್ಲೇ ಬಿಟ್ಟು ಹೋಗ್ತಾರೆ. ಅದೆಷ್ಟೊಂದು ಪ್ರಮುಖ ಕಾರ್ಯ ಕಾರ್ಯ ಆದರೂ ಕೂಡ ಇದೇ ಥರ ಮಾಡ್ತಾರೆ. ಇದು ಏನಾಗ್ತದೆ ಅಂತ ಹೇಳಿದ್ರೆ, ಇದು ಇವರ ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ ಕಾರಣ ಆಗ್ತದೆ. ಇದಿಷ್ಟು ವೃಶ್ಚಿಕ ರಾಶಿಯವರ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮುಖ್ಯ ಕಾರಣ. ಇದನ್ನು ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ, ಇವರಿಗೆ ಕ್ರೋಧ ಪ್ರವೃತ್ತಿ ಬಿಡಬೇಕು. ಇವರಿಗೆ ಕೋಪ, ಇವರ ಕೋಪ ಒಂದು ಭಯಂಕರ ಆಗಿರ್ತದೆ. ಆ ಕಾರಣ ಇವರದೊಂದು ಕೋಪ ಪ್ರವೃತ್ತಿ ಬಿಡಬೇಕು. ಮತ್ತು ತಾನು ಶ್ರೇಷ್ಠ ವ್ಯಕ್ತಿ, ಬೇರೆಯವರು ಏನಿಲ್ಲ ಅಂತ ಹೇಳಬಾರ್ದು. ಯಾಕಂದರೆ ಸ್ವಲ್ಪ ಅನುಭವಿಗಳ ಮಾತನ್ನು ಕೇಳಬೇಕಾಗ್ತದೆ. ಮತ್ತು ಮಾತಲ್ಲಿ ಸ್ವಲ್ಪ ಕಂಟ್ರೋಲ್ ಇರಬೇಕು. ಮಾತಲ್ಲಿ ಕಂಟ್ರೋಲ್ ಇದ್ದರೆ ನಿಮ್ಮನ್ನು ಹಿಡಿಯೋರೇ ಇಲ್ಲ. ಯಾಕಂದರೆ ಮಾತಿನ ಮೇಲೆ ಕಂಟ್ರೋಲ್ ಇದ್ದರೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಸಿಗ್ತದೆ. ಮತ್ತು ಆದಷ್ಟು ಹೊಗಳೋ ಭಟ್ಟರನ್ನು ದೂರ ಮಾಡಬೇಕು. ಯಾಕಂದರೆ ನೀವು ಹೊಗಳ ಹೆಚ್ಚಾಗಿ ಹೊಗಳಿದರೆ ಇವರು ಉಬ್ಬಿ ಬಿಡ್ತಾರೆ. ಅದ್ರ ಆದ್ದರಿಂದ ಹೊಗಳಿಕೆಯ ಜನರನ್ನು ದೂರ ಇಡಬೇಕು. ಮತ್ತು ಮಹಾ ಮನೆಯವರಿಗೆ ಜಾಸ್ತಿ ಮಹತ್ವ ಕೊಡಬೇಕು. ಯಾಕಂದರೆ ನಿಮಗೆ ಹೊರ ಹೊರಗಿನವರು ಎಷ್ಟೊಂದು ಕ್ಲೋಸ್ ಇದ್ದರೂ ಕೂಡ ಮನೆಯವರು ಮನೆಯವರನ್ನಾಗಿರ್ತಾರೆ. ಮತ್ತು ಸ್ವಲ್ಪ ಕೆಲಸವನ್ನು ಅಲ್ಲಲ್ಲೇ ಬಿಡೋದನ್ನು ಕಮ್ಮಿ ಮಾಡಬೇಕು. ಯಾಕಂದರೆ ಪ್ರಮುಖ ಕೆಲಸ ಕೆಲಸ ಮಾಡ್ತಿರುವಾಗ ಅದನ್ನು ಮಿಡ್ಲಲ್ಲೇ ಬಿಟ್ಟರೆ ಅದು ನಿಮಗೇನೆ ಲಾಸ್ ಅಂತ ಹೇಳ್ಬೋದು. ಇದು ವೃಶ್ಚಿಕ ರಾಶಿಯವರ ಅಸಫಲತೆಗೆ ಕಾರಣಗಳು ಮತ್ತು ಪರಿಹಾರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.